ಕಮ್ಯುನಿಟಿನ ಮೆಚ್ಚಂತ ಕೆಲಸಗಳನ್ನ ಏನು ಮಾಡ್ತಾ ಇದ್ದಾರೆ. ಇದಕ್ಕೂ ಉದಾಹರಣೆಯಾಗಿ ನಮ್ಮಲ್ಲಿ ಏನು K S R T C ಮತ್ತೆ ಬಿ ಎಂ ಟಿ ಸಿ ಸರ್ಕಾರಿ ನೌಕರರು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಹಿಂದೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ನೀವು ವಿರುದ್ಧವಾಗಿ ಮಾತಾಡಿದ್ರಿ ಸಿದ್ದರಾಮಯ್ಯನವರೇ, ಕರೋನಾ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಪೇಮೆಂಟ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಆದರೆ ಇವತ್ತು ನಮ್ಮಲ್ಲಿ ಬೇಕಾದಷ್ಟು ಹಣ ಇದೆ ಅಂತ ಹೇಳಿ ನೀವು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳಿಗೂ ಜಿ ಎಸ್ ಟಿ ವಿಧಿಸೋದ್ರ ಮುಖಾಂತರ ಅವ್ರ ಹೊಟ್ಟೆ ಮೇಲೇನು ನೀವು ತಣ್ಣೀರು ಹಾಕೊಳ್ಳೋಂಥ ಇವ್ರನ್ನ ಅವ್ರಿಗೂ ನೀವು ಇವತ್ತು ಅವ್ರನ್ನ ಭಿಕ್ಷೆ ಬೇಡಂತ ಪರಿಸ್ಥಿತಿಗೆ ನೀವು ತಗೊಂಡೋಗ್ತಾ ಇದ್ದೀರಿ ಅಂದ್ರೆ ನೀವು ಈ ಕರ್ನಾಟಕದ ಜನತೆನ ಯಾವ ರೀತಿ ಯಾವ ಇದಕ್ಕೆ ತಗೊಂಡೋಗ್ತೀರಿ, ಯಾವ ಹಂತಕ್ಕೆ ತಗೊಂಡೋಗ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಎಲ್ಲರಿಗೂ ಗೊತ್ತಾಗಿದೆ ನಿಮ್ಮ ನಿಜವಾದ ಬಣ್ಣ. ಅದಕ್ಕೋಸ್ಕರ ನೀವು ಕೂಡಲೇ ಇವೆಲ್ಲ ಬೆಲೆಗಳನ್ನ ರೈಸ್ ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ಸ್ಟಾಂಪ್ ಡ್ಯೂಟಿ ಇರ್ಬೋದು, ಮತ್ತೆ ಜನನ ಮರಣ ಪ್ರಮಾಣ ಪತ್ರ ಇರ್ಬೋದು, ಪ್ರತಿಯೊಂದೂ ಇವತ್ತು ಪಂಪ್ ಸೆಟ್ಗಳದ್ದು ಇರ್ಬೋದು, ಪ್ರತಿಯೊಂದು ಡೀಸೆಲ್ ಪೆಟ್ರೋಲ್ ಇರ್ಬೋದು, ಪ್ರತಿಯೊಂದನ್ನು ಬೆಲೆನ ರೈಸ್ ಮಾಡಿ ಇವತ್ತು ಜಿ ಎಸ್ ಟಿನ ವಿಧಿಸೋದ್ರ ಮುಖಾಂತರ ಬೇರೆ ಆಂಧ್ರ ಅಲ್ಲಾಗ್ಲಿ ಬೇರೆ ಎಲ್ಲಾಗ್ಲಿ ಬೇರೆ ರಾಜ್ಯಗಳಲ್ಲಿ ವಿಧಿಸಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ನೂರ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ನಾವು ಜಿ ಎಸ್ ಟಿ ಹಣ ಸಂಗ್ರಹ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೇನೂ ನೀವು ಇವತ್ತು ಹೊರೆ ಹಾಕಿರ್ತಕ್ಕಂಥದ್ದು. ಇದಕ್ಕೆಲ್ಲ ನಿಜಕ್ಕೂ ನೀವು ಸ ಮುಂದಿನ ದಿನಗಳಲ್ಲಿ ಸರ್ಕಾರ ನಿಮ್ದು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಾಗಿ ಇರೋಷ್ಟು ದಿನ ನಾವು ಬಾಚ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿ ದಿನಕ್ಕೊಂದು ಭ್ರಷ್ಟಾಚಾರ ನಿಮ್ಮ ಸಚಿವರುಗಳ ಮೇಲೆ ಬರ್ತಾ ಇದ್ರೇನು ಅವ್ರನ್ನೆಲ್ಲ ಜೊತೆಲಿ ಇಟ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂಡು ನಿಮ್ಮ ಮೇಲೇನು ಕೇಸ್ ಇದ್ರೇನು ನೀವು ರಾಜೀನಾಮೆ ಕೊಡ್ದಿರಾ ಇವತ್ತು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ನೀವು ಮುಳುಗಿದ್ದೀರಿ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಬೇಮಗಲ್ ಏನು ಪಟ್ಟಣ ಪಂಚಾಯತಿ ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯಲ್ಲಿ ಈ ಕರ್ನಾಟಕದ ಯಾವುದೇ ಒಂದು ಪ್ರಜೆ ನಿಮ್ಗೆ ಓಟ್ ಹಾಕೋದಕ್ಕೆ ನೀವು ಅರ್ಹರಲ್ಲ. ಯಾಕಂದ್ರೆ ಪ್ರತಿಯೊಂದು ಜನಾಂಗಕ್ಕೂ ನೀವು ಮೋಸ ಮಾಡಿರೋದ್ರಿಂದ ನೀವು ಕೂಡಲೇ ಜನತೆಯ ಕ್ಷಮೆಯಾಚನೆ ಮಾಡಬೇಕು, ಕೂಡಲೇ ರಾಜೀನಾಮೆ ಕೊಡಬೇಕು. ಎಚ್ ಸಿ ಮಹದೇವಪ್ಪನವರು ಏನು.